ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಘಟನೆ ನಡೆದು 7 ವರ್ಷಗಳು ಕಳೆದು ಹೋಗಿದೆ. ಕಾವೇರಿ ತೀರದ ಈ ಭಾಗದಲ್ಲಿ ಸಾಕಷ್ಟು ನೀರು ಹರಿದು ಹೋಗಿದೆ. ಮಲೆ ಮಹದೇಶ್ವರನ ಆ ಕಾಡಿನಲ್ಲಿ ಸಾಕಷ್ಟು ಮರಗಳು ಚಿಗುರೊಡೆದು ಹೆಮ್ಮರವಾಗಿದೆ. ಆದರೆ ಈ ಸುಳ್ವಾಡಿ ಕಿಚ್ಚುಗತ್ತಿ ಮಾರಮ್ಮನ ದೇವಸ್ಥಾನದಲ್ಲಿ ನಡೆದ ಆ ಘೋರ ಸಾವು ಇನ್ನು ಜನರ ಮನಸ್ಸಿನಲ್ಲಿ ಹಾಗೇ ಉಳಿದಿದೆ. ಅವತ್ತು 14 ಡಿಸೆಂಬರ್ 2018ನೇ ಇಸ್ವಿ. ಗಡಿಯಂಚಿನ ಜಿಲ್ಲೆ ಚಾಮರಾಜನಗರದ ಹನೂರು ತಾಲೂಕಿನ ಬೆಟ್ಟದ ತಪ್ಪಲಿನಲ್ಲಿರುವ ಕಿಚ್ಚುಗತ್ತಿ ಮಾರಮ್ಮನ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಆ ಪೂಜೆಗೆ ಸುತ್ತಮುತ್ತಲಿದ್ದ ಹತ್ತಾರು ಗ್ರಾಮದ ಗ್ರಾಮಸ್ಥರು ಬಂದಿರುತ್ತಾರೆ. ಮಾರಮ್ಮನ ನೈವೇದ್ಯಕ್ಕಾಗಿ ಪ್ರಸಾದ ತಯಾರಾಗಿತ್ತು. ಆ ಪ್ರಸಾದದಲ್ಲಿ ಬೆರೆತಿತ್ತು ಮೋನೋಕ್ರೋಟೋಪಸ್ ಎಂಬ ಕಾರ್ಕೋಟಕ ವಿಷ. ಇಂತಹ ಪ್ರಸಾದ ತಿಂದ 18 ಜನ ಸ್ಥಳದಲ್ಲಿಯೇ ಸಾವನ್ನಪ್ಪಿದರೆ 80ಕ್ಕೂ ಹೆಚ್ಚು ಜನ ಬದುಕಿಯೂ ಸತ್ತಂತಿದ್ದಾರೆ. ಇನ್ನದೆಷ್ಟೇ ವರ್ಷ ಈ ಮಾರಮ್ಮನ ನೆತ್ತಿಯ ಮೇಲೆ ದೇವಲೋಕದಿಂದ ಅಮೃತವನ್ನೇ ತಂದು ಅಭಿಷೇಕ ಮಾಡಿದರೂ ಈ ದುರಂತದ ಕಲೆಯನ್ನು ಅಳಿಸಲಾಗುವುದಿಲ್ಲ. ಈ ಘಟನೆಗೆ ಸಂಬಂಧಿಸಿದಂತೆ ಇಮ್ಮಡಿ ಮಹಾದೇವಸ್ವಾಮಿ, ಅಂಬಿಕಾ, ಮಾದೇಶ ಮತ್ತು ದೊಡ್ಡಯ್ಯ ಎಂಬುವವರನ್ನು ಬಂಧಿಸಲಾಗುತ್ತದೆ. ಇದೀಗ ಇದರ ಸೂತ್ರಧಾರ ಇಮ್ಮಡಿ ಮಹಾದೇವಸ್ವಾಮಿಗೆ ಘನವೆತ್ತ ಉಚ್ಚ ನ್ಯಾಯಾಲಯ ಷರತ್ತುಬದ್ಧ ಜಾಮೀನು ನೀಡಿದೆ. ಈ ಆದೇಶ ಈ ಘಟನೆಯಲ್ಲಿ ಸಂತ್ರಸ್ತರಾದ ಕುಟುಂಬದವರಿಗೆ ನೋವುಂಟು ಮಾಡಿದೆ. ಹಾಗಾಗಿ ಅವರೆಲ್ಲ ಪ್ರತಿಭಟನೆ ಮಾಡುತ್ತಿದ್ದಾರೆ. ಇಮ್ಮಡಿ ಮಹಾದೇವಸ್ವಾಮಿಯಂಥ ಮಾನವ ರೂಪದ ಕ್ರಿಮಿ ಹೊರಗಡೆ ಬಂದು ಈ ಭಾಗದ ಮತ್ತಷ್ಟು ಜನರಿಗೆ ವಿಷ ಉಣಿಸುವ ಮೊದಲು ನ್ಯಾಯಾಲಯ ತಾನು ನೀಡಿದ ಆದೇಶವನ್ನು ಮತ್ತೊಮ್ಮೆ ಪರಿಶೀಲಿಸುವಂತೆ ಒತ್ತಾಯಿಸುತ್ತಿದ್ದಾರೆ.